ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ವಿಶ್ವನಾಥ್ ಎಸ್ ನಾನು ಸೀನಿಯರ್ ಕನ್ಸಲ್ಟೆಂಟ್ ಮತ್ತು ಅಕಾಡೆಮಿಕ್ ಅಡ್ವೈಸರ್ ಡಿಪಾರ್ಟ್ಮೆಂಟ್ ಆಫ್ ಮೆಡಿಕಲ್ ಆನ್ಕಾಲಜಿನಲ್ಲಿ ಇದ್ದೀನಿ ಈಗ ಅಪೋಲೋ ಹಾಸ್ಪಿಟಲ್ಸ್ನಲ್ಲಿ ನಾವು ಇವತ್ತು ಬೋನ್ಮಾರೋ ಟ್ರಾನ್ಸ್ಪ್ಲಾಂಟೇಶನ್ ಯೂನಿಟ್ ನಾವು ಲಾಂಚ್ ಮಾಡ್ತಾ ಇದ್ದೀವಿ ಸೊ ಈ ಬೋನ್ ಬೋನ್ಮಾರೋ ಟ್ರಾನ್ಸ್ಪ್ಲಾಂಟೇಷನ್ ಯೂನಿಟ್ ಬಂದ್ಬಿಟ್ಟು ಇದರಲ್ಲಿ ನಾವು ಆಟೊಲೋಗಸ್ ಅಂದರೆ ಪೇಷಂಟ್ಸ್ ಓನ್ ಸೆಲ್ಸ್ ಯೂಸ್ ಮಾಡಿಕೊಂಡು ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋದು ಅಥವಾ ಅಲೋಜೆನಿಕ್ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಯೂನಿಟ್ ಮತ್ತು ಸೆಲ್ಯುಲಾರ್ ಥೆರಪಿ ಅಂತ ಮಾಡ್ತೀವಿ ವಿಚ್ ಇಸ್ ಆಲ್ಸೋ ಕಾಲ್ಡ್ ಕಾರ್ಟಿ ಸೆಲ್ ಥೆರಪಿ ಈ ಮೂರು ಸೆಲ್ ಥೆರಪೀಸು ನಾವು ಈ ಬೋನ್ ಬೋನ್ಮಾರೋ ಟ್ರಾನ್ಸ್ಪ್ಲಾಂಟೇಷನ್ ಯೂನಿಟ್ನಲ್ಲಿ ಮಾಡ್ಬೋದು ನಾವು ಇಟ್ ಇಸ್ ಅ ಕಾಂಪ್ರಿಹೆನ್ಸಿವ್ ಯೂನಿಟ್ ಅಪಲೋ ಬನಘಟ ರೋಡ್ನಲ್ಲಿ ಮತ್ತು ಸ್ಟೇಟ್ ಆಫ್ ದ ಆರ್ಟ್ ಯೂನಿಟ್ ಮತ್ತು ಪೇಷಂಟ್ಸ್ ಬಂದುಬಿಟ್ಟು ಬೆಸ್ಟ್ ಕೇರ್ ಸಿಗತ್ತೆ ಇಲ್ಲಿ ಅಥವಾ ಮತ್ತು ಕಾ ಕಾಸ್ಟ್ ಬಂದ್ಬಿಟ್ಟು ಫಾರ್ ಆಟೋಲೋಗಸ್ ಸೆಲ್ ಟ್ರಾನ್ಸ್ಪ್ಲಾಂಟೇಷನ್ ಟೆನ್ ಟು ಫಿಫ್ಟೀನ್ ಲ್ಯಾಕ್ಸ್ನಲ್ಲಿ ಮಾಡ್ಬೋದು ಅಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಬಂದ್ಬಿಟ್ಟು ಟ್ವೆಂಟಿ ಟು ಟ್ವೆಂಟಿ ಫೈ ಲ್ಯಾಕ್ಸ್ನಲ್ಲಿ ಮಾಡ್ಬೋದು ಮತ್ತು ಈ ಕಾರ್ಟೀಸೆಲ್ ಥೆರಪಿ ಅಂತ ಹೇಳ್ತೀನಿ ಬೇರೆ ಬೇರೆ ಸೆಂಟರ್ಸ್ ಈಗ ಯು ಎಸ್ನಲ್ಲಿ ನೋಡಿದರೆ ನಾವು ಆರು ಆರು ಕೋಟಿ ಆಗುತ್ತೆ ಇಲ್ಲಿ ನಾವು ಐವತ್ತು ಲಕ್ಷ ಅರವತ್ತು ಲಕ್ಷನಲ್ಲಿ ನಾವು ಈ ಸೆಲ್ಯುಲಾರ್ ಥೆರಪಿ ಅಥವಾ ಕಾರ್ಟಿಸೆಲ್ ಥೆರಪಿನೂ ನಾವು ಮಾಡಿ ಸಂಪೂರ್ಣವಾಗಿ ಈ ಹೈಗ್ರೇಡ್ ಬೀಸೆಲ್ ಇನ್ಫೋಮಾಸ್ ಮತ್ತು ಅಕ್ಯೂಟ್ ಲುಕೀಮಿಯಾಸ್ ಅಂತ ಹೇಳ್ತೀವಿ ಮಕ್ಕಳಲ್ಲಿ ಬರುತ್ತೆ ಅದೆಲ್ಲ ನಾವು ಸಂಪೂರ್ಣವಾಗಿ ಒಂದು ಐವತ್ತು ಅರವತ್ತು ಪರ್ಸೆಂಟ್ ಪೇಷೆಂಟ್ಸ್ನಲ್ಲಿ ಗುಣಪಡಿಸ್ಬೋದು ಹಾಂ ಅದು ಒಂದೊಂದು ಟ್ರಾನ್ಸ್ಪ್ಲಾಂಟ್ ಒಂದೊಂದು ಥರ ಇರುತ್ತೆ ಸೆಲ್ ಟ್ರಾನ್ಸ್ಪ್ಲಾಂಟ್ ಪೇಷೆಂಟ್ಸ್ ಓನ್ ಸೆಲ್ಸ್ ತೊಗೊಳ್ತೀವಿ ಅದು ಯೂಶಲಿ ಒಂದು ಎರಡು ಮೂರು ವಾರ ಆಗುತ್ತೆ ಅಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಪೇಷೆಂಟ್ ಡೋನರ್ ಸ್ಟೆಮ್ ಸೆಲ್ಸ್ ತಗೋಳ್ತೀವಿ ಅದಕ್ಕೂ ಒಂದು ಎರಡು ಮೂರು ವಾರ ಅಥವಾ ನಾಲ್ಕು ವಾರ ಹಾಸ್ಪಿಟಲಲ್ಲಿ ಇರಬೇಕು ಬಟ್ ಅದರಲ್ಲಿ ಬೇರೆ ಬೇರೆ ಸೈಡ್ ಎಫೆಕ್ಟ್ಸ್ ಫಾರ್ ಎಕ್ಸಾಂಪಲ್ ಗ್ರಾಫ್ ವರ್ಸಸ್ ಹೋರ್ಸ್ ಡಿಸೀಸ್ ಮತ್ತು ಇನ್ಫೆಕ್ಷನ್ಸ್ ಎಲ್ಲ ಬರೋ ಚಾನ್ಸಸ್ ಇರುತ್ತೆ ಸೊ ಒಂದು ಎರಡು ಮೂರು ವಾರ ಎರಡು ಮೂರು ತಿಂಗಳು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ಕಾರ್ಟಿಸೆಲ್ ಥೆರಪಿ ಅಥವಾ ಸೆಲ್ಯುಲರ್ ಥೆರಪಿ ಅಂತ ಹೇಳ್ತೀವಿ ಇದು ಒಂದು ತ್ರೀ ವೀಕ್ಸ್ ಟು ಫೋರ್ ವೀಕ್ಸ್ನಲ್ಲಿ ಪೇಷೆಂಟ್ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಆಮೇಲೆ ಒಂದು ನಾ ಮುಂಚೆ ಹೇಳಿದಾಗೆ ಒಂದು ಫಿಫ್ಟಿ ಪರ್ಸೆಂಟ್ ಪೇಷಂಟ್ಸ್ನಲ್ಲಿ ನಾವು ಕ್ಯೂರ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಸಕ್ಸಸ್ ಸ್ಟೋರಿ ಸುಮಾರು ಇದೆ ನಮ್ಮ ಹಾಸ್ಪಿಟಲ್ನಲ್ಲಿ ಆಟೋಲೋಗಸ್ಟೆಮ್ಸಲ್ ಟ್ರಾನ್ಸ್ಪ್ಲಾಂಟ್ ನಾವು ಹದಿನೈದು ವರ್ಷದಿಂದ ನಾವು ಮಾಡ್ತಾ ಇದ್ವಿ ಮುಂಚೆಯಿಂದಲೇ ಮಾಡ್ತಾ ಇದ್ವಿ ಆಲೋಜೆನಿಕ್ ಟ್ರಾನ್ಸ್ಪ್ಲಾಂಟೇಷನ್ನಲ್ಲಿ ನಾವು ನೋಡಿದರೆ ಅದು ಡಿಪೆಂಡ್ ಆಗುತ್ತೆ ನಾವು ಡಿಸ್ಕಸ್ ಮಾಡಿದಾಗೆ ಒಂದು ಆಗಿ ನೋಡಿದರೆ ಒಂದು ಫಿಫ್ಟಿ ಪರ್ಸೆಂಟ್ ಕ್ಯೂರ್ ರೇಟ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಥೆರಪಿನಲ್ಲೂ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಪೇಷೆಂಟ್ಸ್ ನಾವು ಕ್ಯೂರ್ ಮಾಡೋಕ್ಕೆ ಟ್ರೈ ಮಾಡ್ಬೋದು ಬಟ್ ನೀವು ಒಂದು ನಾವು ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ದ್ಯಾಟ್ ಈ ಪೇಷಂಟ್ಸ್ ಎಲ್ಲ ತುಂಬ ಹೈರಿಸ್ಕ್ ಪೇಷೆಂಟ್ಸ್ ಇರ್ತಾರೆ इधरल फिफ्टी टू सिक्सटी पर्सेंट तुम्हें हई पर्सेंटेज आफ् क्यूर ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ಪೂನಮ್ ಮೌರ್ಯ ನಾನು ಸೀನಿಯರ್ ಕನ್ಸಲ್ಟೆಂಟ್ ಮೆಡಿಕಲ್ ಆಂಕೋಲಜಿಸ್ಟ್ ಮತ್ತು ಹಿಮ್ಯಾಟೊ ಆಂಕೋಲಜಿಸ್ಟ್ ಅಪೋಲೋ ಹಾಸ್ಪಿಟಲ್ ಬೆಂಗಳೂರಲ್ಲಿ ಇದ್ದೀನಿ ಸೊ ಇವತ್ತು ಅಪೋಲೋ ಹಾಸ್ಪಿಟಲ್ ಈ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಯೂನಿಟ್ ಮತ್ತು ಸೆಲ್ಯುಲರ್ ಥೆರಪಿ ಯೂನಿಟ್ ಲಾಂಚ್ ಮಾಡಿದ್ದಾರೆ ಇದರಲ್ಲಿ ಸುಮಾರು ಥೆರಪೀಸ್ ಇದೆ ಇನ್ಕ್ಲೂಡಿಂಗ್ ಆಟೋಲೋಗಸ್ ಟ್ರಾನ್ಸ್ಪ್ಲಾಂಟ್ ಆಲೋಜೆನಿಕ್ಸ್ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಮತ್ತು ಕಾರ್ಟಿ ಸೆಲ್ ಥೆರಪಿ ಇದು ಎಲ್ಲ ಒಂದೇ ಹಾಸ್ಪಿಟ್ಲಲ್ಲಿ ಸೊ ಲಾಟ್ ಆಫ್ ಹಾಸ್ಪಿಟಲ್ಸ್ ಈ ಸಿಟೀಸಲ್ಲಿ ಎಲ್ಲ ಫೆಸಿಲಿಟಿ ಒಂದೇ ಕಡೆ ಇರೋಲ್ಲ ಬಟ್ ಅಪೋಲೋ ಹಾಸ್ಪಿಟಲಲ್ಲಿ ಎಲ್ಲ ಫೆಸಿಲಿಟಿ ಅಲ್ಲಿ ಒಂದೇ ಅಂಡರ್ ಒನ್ ರೂಫ್ ಇಟ್ ಈಸ್ ಅವೈಲಬಲ್ ಸೊ ಈ ಇವತ್ತು ಮಾಡೋದು ಲಾಂಚ್ದು ಪ್ರ ಉದ್ದೇಶ ಏನಂದರೆ ಇದು ಟು ಕ್ರಿಯೇಟ್ ಅನ್ ಅವೇರ್ನೆಸ್ ದಟ್ ದೆರ್ ಇಸ್ ಸಮಥಿಂಗ್ ಕಾಲ್ಡ್ ಅ ಸ್ಟೆಮ್ ಸೆಲ್ ಥೆರಪಿ ಸ್ಟೆಮ್ ಸೆಲ್ ಥೆರಪಿ ಅಂದರೆ ನಮ್ಮ ದೇಹದಲ್ಲಿ ಸ್ಟೆಮ್ ಸೆಲ್ಸ್ ಈ ಬೀಜ ವೆರಿ ಪವರ್ಫುಲ್ ಸೀಡ್ಸ್ ಈ ಬೀಜನ ಹೌ ವಿ ಕ್ಯಾನ್ ಯೂಸ್ ಫಾರ್ ಟ್ರೀಟಿಂಗ್ ಅವರ್ ಡಿಸೀಸ್ ಈಗ ಕೀಮೋಥೆರಪಿ ಎಲ್ಲರಿಗೂ ಗೊತ್ತು ಕೀಮೋಥೆರಪಿ ಕೊಟ್ಟು ಕಾಯಿಲೆ ಕಮ್ಮಿ ಆಗುತ್ತೆ ಬಟ್ ಬಟ್ ಆ ಕಾಯಿಲೆ ಮತ್ತೆ ಮತ್ತೆ ಬರೋದು ಚಾನ್ಸ್ ಇರುತ್ತೆ ಮತ್ತೆ ಮತ್ತೆ ಕೀಮೋ ತುಂಬ ಸತಿ ಕೊಡೋಕ್ಕಾಗಲ್ಲ ಎರಡು ಮೂರು ಸತಿ ಕೊಡೋದೆ ಸೆಕೆಂಡ್ ಲೈನ್ ಥರ್ಡ್ ಲೈನ್ ಫಿನಿಷ್ ಆದಮೇಲೆ ಪೇಷಂಟ್ ಕಡೆ ಯಾವುದೂ ಆಪ್ಷನ್ಸ್ ಇರಲ್ಲ ಆವಾಗ ಈ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಇಸ್ ಲೈಕ್ ಅ ವೆರಿ ಬಿಗ್ ಬೋನ್ ಅದು Very, very blessing, big blessing to the patient. So, today we are very happy to launch this facility, which is all in one autologous, allogenic, and CAR -T cell therapy at Apollo Hospitals, Bangalore. Thank you. Namaste. Nanesu, Dr. Aditya Murliyanta, Tagna, Apollo Hospital, Bone Marrow Transplant in Italy. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಆಗಲಿ ಇಲ್ಲ ಕ್ಯಾನ್ಸರ್ ಅನ್ನೋದಾಗಲಿ ಅದು ಒಂದು ವಿಧದ ಡೆತ್ ಸೆಂಟೆನ್ಸ್ ಅಲ್ಲ ಈಗ ಎಷ್ಟೊಂದು ಸೋಷಿಯಲ್ ಮೀಡಿಯಾಗಲಿ ಪಿಚ್ಚರಲ್ಲಿ ಲುಕೀಮಿಯಾ ಅಂತ ಅಂತಂದ್ರೆ ಅಲ್ಲಿಗೆ ಜನ ಫೇಂಟ್ ಆಗಿಬಿಡ್ತಾರೆ ಅಂತ ತೋರಿಸಿದ್ದಾರೆ ಇಟ್ ಈಸ್ ನಾಟ್ ಲೈಕ್ ದ್ಯಾಟ್ ಇದು ಇವಾಗ ನಮ್ಮ ಹತ್ರ ಎಷ್ಟು ಆಧುನಿಕ ತಂತ್ರಜ್ಞಾನಗಳಿವೆ ಎಷ್ಟು ಆಧುನಿಕ ಇದೆ ಅಂದರೆ ವಿತ್ ಅ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಜನ ಕ್ಯೂರ್ ಆಗೋದಷ್ಟೇ ಅಲ್ಲ ಲಾಂಗ್ ಟರ್ಮ್ ಸರ್ವೈವರ್ ಸೊ ನಾನು ಇವತ್ತು ಏನು ಮಾಹಿತಿ ಕೊಡಬೇಕು ಏನು ಮೆಸೇಜ್ ಕೊಡಬೇಕು ಅಂದರೆ ದೇರ್ ಈಸ್ ಅ ಲೈಫ್ ಆಫ್ಟರ್ ಟ್ರೀಟ್ಮೆಂಟ್ ಸರ್ವೈವರ್ಶಿಪ್ ಅನ್ನೋದು ಇದೆ ಜನ ಟ್ರೀಟ್ಮೆಂಟ್ ಮುಗಿಸಿ ಫಾಲೋ ಅಪ್ ಪೀರಿಯಡ್ ಮುಗಿಸಿ ಎಷ್ಟೋ ಜನ ಓದಿ ಡಾಕ್ಟರ್ಗಳಾಗಿದ್ದಾರೆ ಹಲವಾರು ಜನರು ದೇ ಆರ್ ವರ್ಕಿಂಗ್ ಇನ್ ದರ್ ಐ ಟಿ ಫೀಲ್ಡ್ಸ್ ಒನ್ ಆಫ್ ಮೈ ಪೇಷಂಟ್ಸ್ ಈಸ್ ಅ ಅಂಡರ್ ನೈನ್ಟೀನ್ ಕ್ರಿಕೆಟರ್ ಆಲ್ಸೋ ಸೊ ಬೋನ್ಮಾರೋ ಟ್ರಾನ್ಸ್ಪ್ಲಾಂಟ್ ಮೀನ್ಸ್ ಲೈಫ್ ಲಾಂಗ್ ಹ್ಯಾಂಡಿಕ್ಯಾಪ್ ಆಗೋದಿಲ್ಲ ಟ್ರೀಟ್ಮೆಂಟ್ ಇಟ್ ಇಸ್ ಲೈಕ್ ಎನಿ ಅದರ್ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಮುಗಿಯುತ್ತೆ ಹುಷಾರ್ ಆಗ್ತೀರಾ ನಂತರ ನಿಮ್ಮ ಬಾಳು ಬದುಕಿಗೆ ವಾಪಸ್ ಹೋಗ್ತೀರಾ ಸೊ ಕ್ಯಾನ್ಸರ್ ಅನ್ನೋದು ಇಟ್ ಈಸ್ ನಾಟ್ ಅ ಡೆತ್ ಸೆಂಟೆನ್ಸ್ ಬೋನ್ಮರೋ ಟ್ರೀಟ್ಮೆಂಟ್ ಇಸ್ ನಾಟ್ ಅ ಲೈಫ್ ಲಾಂಗ್ ಹ್ಯಾಂಡಿಕ್ಯಾಪ್ ಥ್ಯಾಂಕ್ ಯು ನಮಸ್ಕಾರ ನಾನು ಡಾಕ್ಟರ್ ದೀಮಾ ಭಟ್ ಸೀನಿಯರ್ ಕನ್ಸಲ್ಟೆಂಟ್ ರಕ್ತದ ತಗ್ಡೆ ಅಥವಾ ಹೆಮೆಟಾಲಜಿಸ್ಟ್ ಹಾಗೂ ಮೂಳೆ ಮಜ್ಜೆಯನ್ನು ಕಸಿ ಬೋನ್ ಬೋನ್ಮರೋ ಟ್ರಾನ್ಸ್ಪ್ಲಾಂಟ್ ಫಿಸಿಷಿಯನ್ ನಾನು ಮಕ್ಕಳ ಕ್ಯಾನ್ಸರ್ಸ್ ಹಾಗೂ ಮಕ್ಕಳ ಟ್ರಾನ್ಸ್ಪ್ಲಾಂಟ್ಸ್ ಕೂಡ ಮಾಡ್ತೇನೆ ನಾನು ಕನ್ನಡದವಳು ಮೂಲತಃ ಮಂಗಳೂರವಳು ಬಟ್ ಅಂಡರ್ ಗ್ರ್ಯಾಷನ್ ಟ್ರೈನಿಂಗ್ ಇಂಡಿಯಾದಲ್ಲಿ ಮಾಡಿ ಆಮೇಲೆ ಯು ಎಸ್ ಹೋಗಿ ಅದರಲ್ಲಿ ಅಲ್ಲಿ ಒಂದು ಒಂಬತ್ತು ವರ್ಷ ಟ್ರೈನಿಂಗ್ ಮುಗಿಸಿ ವಾಪಸ್ ಬಂದು ಈಗ ಒಂದು ಎಂಟು ವರ್ಷದಿಂದ ಇಂಡಿಯಾದಲ್ಲಿ ಕೆಲಸ ಮಾಡ್ತಿದ್ದೀನಿ ಅಪೋಲೋ ಹಾಸ್ಪಿಟಲ್ಸ್ ಬ್ಯಾಂಗ್ಳೋರ್ ಗೆ ನಾವು ಇವಾಗ ತರ್ತಿರೋ ಮೇನ್ ಫೋಕಸ್ ಈ ಇವೆಂಟ್ ದ ಫೋಕಸ್ ಏನು ಅಂತ ಹೇಳಿದ್ರೆ ಈ ಬೋಮ್ನಾರೋ ಟ್ರಾನ್ಸ್ಪ್ಲಾಂಟೇಶನ್ ಮತ್ತು ಸೆಲ್ಲ ಥೆರಪಿ ಸೆಂಟರ್ ಅಂತ ನಾವೇನು ಹೇಳ್ತೀವಿ ಸೊ ಗೆ ಇದುವರೆಗೂ ಇರುವಂತಹ ಟ್ರೀಟ್ಮೆಂಟ್ ಅವೈಲೇಬಲ್ ಇದ್ದು ನೀವೆಲ್ಲ ಕೇಳಿರುವಂಥದ್ದು ರೇಡಿಯೇಷನ್ ಥೆರಪಿ ಕೀಮೊಥೆರಪಿ ಸರ್ಜರಿ ಅವೆಲ್ಲ ಯೂಶಲಿ ಬ್ರೆಸ್ಟ್ ಕ್ಯಾನ್ಸರ್ ಸ್ಟಮಕ್ ಕ್ಯಾನ್ಸರ್ ಲಂಗ್ ಕ್ಯಾನ್ಸರ್ ಈ ರೀತಿಯಾದಂಥ ಕಂಡೀಷನ್ಸ್ಗೆ ಅಪ್ಲೈ ಆಗುತ್ತೆ ಆದರೆ ವೆನ್ ವಿ ಟಾಕ್ ಅಬೌಟ್ ಬ್ಲಡ್ ಕ್ಯಾನ್ಸರ್ಸ್ ಇದು ಬ್ಲಡ್ ಅನ್ನೋದು ನಮ್ಮ ಇಡೀ ದೇಹದಲ್ಲಿ ಹರಿಯುತ್ತೆ ಇದನ್ನು ನಾವು ಬರೀ ಒಂದು ಸರ್ಜರಿಯಿಂದ ಅಥವಾ ಬರೀ ರೇಡಿಯೇಷನ್ ಥೆರಪಿಯಿಂದ ಟ್ರೀಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಕೀಮೊಥೆರಪಿಯನ್ನು ಎಷ್ಟೋ ವರ್ಷದಿಂದ ನಾವು ಬ್ಲಡ್ ಕ್ಯಾನ್ಸರ್ನ ಕಂಟ್ರೋಲಿಗೆ ತರಲಿಕ್ಕೆ ಟ್ರೈ ಮಾಡ್ತಿದೀವಿ ಆದರೆ ಎಲ್ಲ ಬ್ಲಡ್ ಕ್ಯಾನ್ಸರು ಕೀಮೋಥೆರಪಿಯಲ್ಲಿ ಕಂಟ್ರೋಲಿಗೆ ಬರೋದಿಲ್ಲ ಈ ತೀರಾ ಅಗ್ರೆಸಿವ್ ಅಥವಾ ತೀರಾ ಉಗ್ರವಾದಂತಹ ಬ್ಲಡ್ ಕ್ಯಾನ್ಸರ್ಸ್ನ ಕಂಟ್ರೋಲಿಗೆ ತರಲಿಕ್ಕೋಸ್ಕರ ನಾವು ಮೂಳೆ ಮಜ್ಜನ ಅಥವಾ ಬೋನ್ ಮರೋ ಟ್ರಾನ್ಸ್ಪ್ಲಾಂಟೇಷನ್ ಅನ್ನುವಂತಹ ಯುನೀಕ್ ಟೆಕ್ನಿಕ್ನ ಯೂಸ್ ಮಾಡ್ತೀವಿ ಇದರಲ್ಲಿ ಒಂದೇ ಸ್ವತಃ ಪೇಷಂಟಿಂದ ತೆಗೆದಿರೋ ಬೀಜ ಕಣಗಳು ಅಥವಾ ಸ್ಟೆಮ್ ಸೆಲ್ಸ್ ಅಂತ ಏನು ಹೇಳ್ತೀವಿ ಅದನ್ನು ತೆಗೆದು ನಾವು ಪೇಷಂಟಿಗೆ ಹೈ ಡೋಸ್ ಕೀಮೊಥೆರಪಿ ಕೊಟ್ಟು ಆ ಕ್ಯಾನ್ಸರ್ನ ವಾಸಿ ಮಾಡಲಿಕ್ಕೆ ನೋಡಿ ವಾಪಸ್ ಆ ಸ್ಟೆಮ್ ಸೆಲ್ಸ್ ಅನ್ನ ಪೇಷಂಟ್ಗೆ ಕೊಡ್ತೀವಿ ಇದಲ್ಲದೆ ಿಕ್ ಅಂದರೆ ಅವರ ಬೋನ್ ಮ್ಯಾರೋ ತೀರಾನೇ ರೋಗ ಪೀಡಿತವಾಗಿದ್ದರೆ ಅವಾಗ ಹೊರಗಡೆಯಿಂದ ಇರೋ ಹೆಲ್ತಿ ಡೋನರಿಂದ ನಾವು ಈ ಸ್ಟೆಮ್ ಸೆಲ್ಸ್ನ ತೆಗೆದು ಪೇಷಂಟಿಗೆ ಹಾಕ್ತೇವೆ ಈ ಕಾಂಪ್ಲಿಕೇಟೆಡ್ ಪ್ರೊಸೀಜರ್ ಇಟ್ ಇಸ್ ನಾಟ್ ಲೈಕ್ ಲಿವರ್ ಟ್ರಾನ್ಸ್ಪ್ಲಾಂಟ್ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ನ ಊಟಿಗೆ ತೊಗೊಂಡು ಹೋಗೋದು ಲೈಫ್ ರಿಸ್ಕ್ ಅದೆಲ್ಲ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಗೂ ಫಾಲೋ ಅಪ್ ಶಾರ್ಟರ್ ಈಗ ಲಿವರ್ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ ಆಯಿತು ಅಂತ ಹೇಳಿದ್ರೆ ಅವರು ಇಮ್ಯೂನ್ ಸಿಸ್ಟಮ್ ಮೆಡಿಸಿನ್ಸ್ ಮೇಲೆ ಲೈಫ್ ಲಾಂಗ್ ಇರಬೇಕಾಗುತ್ತೆ ಆದರೆ ನಮ್ಮ ಬೋನ್ ಮಾರೋ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ಸ್ ಯೂಶಲಿ ಅಬೌಟ್ ಒನ್ ಇಯರ್ ಅಥವಾ ಎರಡು ವರ್ಷದಲ್ಲಿ ಅವ್ರದ್ದು ಕಂಪ್ಲೀಟ್ ಮೆಡಿಕೇಶನ್ ಮುಗ್ದೋಗುತ್ತೆ ಆ್ಯಂಡ್ ದೇ ವಿಲ್ ಹ್ ಅನ್ಯೂ ಲೈಫ್ ಸೊ ನಿಮ್ಮ ಬೋನ್ ನಾರು ರೋಗ ರೋಗ ಪೀಡಿತ ಅಥವಾ ಕ್ಯಾನ್ಸರ್ ಇತ್ತು ಅಥವಾ ಥಲಸೀಮಿಯಾ ಇತ್ತು ಎ ಪ್ಲಾಸ್ಟಿಕ್ ನೀಮಿಯಾ ಯಾವುದೇ ರೀತಿಯ ರೋಗ ಇತ್ತು ಬೋನ್ ಮಾರೋ ಒಳಗಡೆ ಅಂತ ಹೇಳಿದ್ರೆ ಅದನ್ನು ನಾವು ತೆಗೆದು ಫ್ರೆಶ್ ಆಗಿರುವಂಥ ಬೋನ್ ನಾರೋ ಕೊಡೋದೇ ಈ ಮೇಜರ್ ಟೆಕ್ನೀಕ್ದು ಪ್ರೋಟೋಕಾಲ್ ಲಾಸ್ಟ್ ಥಿಂಗ್ ಇಸ್ ಈ ಬೋನ್ ಮಾರೋ ಟ್ರಾನ್ಸ್ಪ್ಲಾಂಟಿಂದ ಪೇಷಂಟಿಗೆ ತೀರಾ ಲೈಫಿಗೆ ರಿಸ್ಕ್